ನಾಲ್ಕು ದಿನಗಳ ಕಾಲ ನಡೆದ ಕರ್ನಾಟಕ ವಿಧಾನಮಂಡಲ ಅಧಿವೇಶನವನ್ನು ಇಂದು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ಇದೇ ಏಳರಿಂದ ಆರಂಭಗೊಂಡ ಅಧಿವೇಶನದಲ್ಲಿ ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಕರ್ನಾಟಕ ಧನ ವಿನಿಯೋಗ ವಿಧೇಯಕ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿಧೇಯಕ, ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳ ತಿದ್ದುಪಡಿ ವಿಧೇಯಕ ಸೇರಿದಂತೆ ಹಲವು ಮಹತ್ವದ ವಿಧೇಯಕಗಳಿಗೆ ಅನುಮೋದನೆ ನೀಡಲಾಗಿದೆ.
ಸೂಚನೆಗಳನ್ನು ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಸ್ವೀಕರಿಸಿದ್ದು, ಎರಡು ಸೂಚನೆಗಳನ್ನು ಚರ್ಚಿಸಲಾಗಿದೆ. ಒಟ್ಟು ಸಾವಿರದ ಆರುನೂರ ನಲವತ್ತು ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಸದನದಲ್ಲಿ ಉತ್ತರಿಸಬೇಕಾಗಿದ್ದ ಅರವತ್ತು ಪ್ರಶ್ನೆಗಳಿಗೆ ಸಂಪೂರ್ಣವಾಗಿ ಉತ್ತರಿಸಲಾಗಿದೆ.
ಇದೇ ಹದಿನಾಲ್ಕರವರೆಗೆ ವಿಧಾನಸಭೆಯ ಅಧಿವೇಶನವನ್ನು ತೀರ್ಮಾನಿಸಲಾಗಿತ್ತು. ಆದರೆ ಗ್ರಾಮ ಪಂಚಾಯತ್ ಚುನಾವಣೆ ಹಿನ್ನೆಲೆಯಲ್ಲಿ ಕಲಾಪ ಸಲಹಾ ಸಮಿತಿಯು ಇಂದಿಗೆ ಅಧಿವೇಶನ ಮೊಟಕುಗೊಳಿಸುವಂತೆ ನಿರ್ಧರಿಸಿತು.
ಲಿಖಿತ ಮೂಲಕ ಉತ್ತರಿಸುವ ಆರುನೂರು ಪ್ರಶ್ನೆಗಳ ಉತ್ತರಗಳನ್ನು ಮಂಡಿಸಲಾಗಿದೆ. ನಿಯಮ ಮುನ್ನೂರ ಐವತ್ತೊಂದರ ಅಡಿಯಲ್ಲಿ ನಲವತ್ತು ಸೂಚನೆಗಳನ್ನು ಅಂಗೀಕರಿಸಲಿ ಅಂಗೀಕರಿಸಿದ್ದು, ಇಪ್ಪತ್ತೈದು ಸೂಚನೆಗಳ ಉತ್ತರಗಳನ್ನು ಸ್ವೀಕಾರ. ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟ ಅವಧಿಗೆ ಮುಂದೂಡುತ್ತಿದ್ದೇನೆ.
ಇದಕ್ಕೂ ಮೊದಲು ವಿಧಾನಸಭೆಯಲ್ಲಿ ಅತಿವೃಷ್ಟಿ ಕುರಿತು ನಿಯಮ ಅರವತ್ತೊಂಬತ್ತರಡಿ ನಡೆದ ಚರ್ಚೆಗೆ ಉತ್ತರಿಸಿದ ಕಂದಾಯ ಸಚಿವ ಆರ್ ಅಶೋಕ, ರಾಜ್ಯದಲ್ಲಿ ಉಂಟಾದ ಪ್ರವಾಹ ಪರಿಸ್ಥಿತಿಯನ್ನು ಸರ್ಕಾರ ಸಮರ್ಥವಾಗಿ ನಿಭಾಯಿಸಿದ್ದು, ಬೆಳೆ ಪರಿಹಾರವಾಗಿ ಐದುನೂರ ಐವತ್ತೊಂದು ಕೋಟಿ ಹದಿಮೂರು ಲಕ್ಷ ರೂಪಾಯಿ ವಿತರಿಸಲಾಗಿದೆ ಎಂದರು.
ಅವ್ರ ಮನೆಗೆ ತಲುಪಿಸಿದಿರಿ, ಎಲ್ಲರ ಮನೆಗೂ ತಲುಪಿಸಿದಿರಿ. ಸುಮಾರು ಇಪ್ಪತ್ತು ಪಾಯಿಂಟ್ ಎಪ್ಪತ್ತೇಳು ಕೋಟಿ ರೂಪಾಯಿ ಹಣವನ್ನ ಅವರಿಗೆ ನಾವು ಕೊಟ್ಟಿದ್ದೀರಿ. ಅದೇ ರೀತಿ ಬೆಳೆ ಹಾನಿ ಆದಂಥದ್ದು, ಬೆಳೆ ಹಾನಿ ಆದಂತ ಸಂದರ್ಭದಲ್ಲಿ ಇದುವರೆಗೂ ಐದು ಹಂತದಲ್ಲಿ ಅವರಿಗೆ ಹಣವನ್ನ ಬಿಡುಗಡೆ ಮಾಡಿದ್ದೀರಿ.
ಒಂದನೇ ಹಂತದಲ್ಲಿ ಇಪ್ಪತ್ಮೂರು ಜಿಲ್ಲೆಗಳ ನೂರ ಮೂವತ್ತು ತಾಲೂಕು, ಎರಡನೇ ಹಂತದಲ್ಲಿ ಹದಿನಾರು ಜಿಲ್ಲೆಗಳ ನಲವತ್ಮೂರು taluk ಪ್ರವಾಹ ಪೀಡಿತವೆಂದು ಘೋಷಿಸಲಾಗಿತ್ತು.
ಎಲ್ಲರಿಗೂ ಕೂಡ R R T G S ಮುಖಾಂತರ ಈಗ ಚೆಕ್ ಕೊಡುವಂತ ವ್ಯವಸ್ಥೆ ಇಲ್ಲ.
ನಲವತ್ತೆಂಟು ಸಾವಿರದ ಮುನ್ನೂರ ಅರವತ್ತೇಳು ಮನೆಗಳಿಗೆ ಹಾನಿಯಾಗಿದ್ದು, ಇಪ್ಪತ್ತು ಪಾಯಿಂಟ್ ಎಂಟು ಏಳು ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ.
ಡೈರೆಕ್ಟ್ ಆಗಿ ಒಂದು ಬಟನ್ ಪ್ರೆಸ್ ಮಾಡೋ ಮುಖಾಂತರ ಇಡೀ ಎಲ್ಲರ ಅಕೌಂಟ್ಗೆ ಹಣ ಹೋಗ್ಬೇಕು, ಆ ತರ ವ್ಯವಸ್ಥೆ ಮಾಡಿದಿರಿ.
ಮೂವತ್ತೇಳು ಸಾವಿರದ ಎಂಟುನೂರ ಐದು ಕಿಲೋಮೀಟರ್ ಹೆದ್ದಾರಿ ಹಾನಿಯಾಗಿದೆ.
ಒಟ್ಟು ಏಳು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತಾರು ಜನಗಳಿಗೆ ಪರಿಹಾರವನ್ನ ವಿತರಿಸಿದ್ರಿ.
ಒಟ್ಟಾರೆ ಪ್ರವಾಹಕ್ಕೆ ಸಿಲುಕಿದ್ದ ಐವತ್ತೆರಡು ಸಾವಿರದ ಇನ್ನೂರ ನಲವತ್ತೆರಡು ಜನರಿಗೆ ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯ ನೀಡಲಾಗಿತ್ತು ಎಂದರು.
ಈಗಾಗಲೇ ಒಟ್ಟು ಐನೂರ ಐವತ್ತೊಂದು ಪಾಯಿಂಟ್ ಹದಿಮೂರು ಕೋಟಿ ರೂಪಾಯಿ ಹಣವನ್ನ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ನಾವು ಹಣವನ್ನ ಕೊಟ್ಟಿದ್ರಿ.
ಇಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ಮೂರು ಸಂತ್ರಸ್ತರಿಗೆ ಇಪ್ಪತ್ತು ಪಾಯಿಂಟ್ ಏಳು ಏಳು ಕೋಟಿ ರೂಪಾಯಿ ಪರಿಹಾರ ನೀಡಲಾಗಿದೆ. ಏಳು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತಾರು ರೈತರಿಗೆ ಬೆಳೆ ಪರಿಹಾರವಾಗಿ ಐದು ನೂರ ಐವತ್ತೊಂದು ಪಾಯಿಂಟ್ ಒಂದು ಮೂರು ಕೋಟಿ ರೂಪಾಯಿ ಹಣವನ್ನು ನೇರವಾಗಿ ಖಾತೆಗೆ ವರ್ಗಾಯಿಸಲಾಗಿದೆ ಎಂದು ತಿಳಿಸಿದರು.
ಇದು ಯಾವತ್ತೂ ಕೂಡ ಹಿಂದೆ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಮೂರು ತಿಂಗಳ ಕಡಿಮೆ ಅವಧಿಗೆ, ಮೊದಲೆಲ್ಲ ಈ ತರ ಫ್ಲಡ್ ಆದಂತ ಸಂದರ್ಭದಲ್ಲಿ ಬೆಳೆ ಪರಿಹಾರ ಮಾಡ್ಬೇಕಾದ್ರೆ ಸಮೀಕ್ಷೆ ಮಾಡಿ ಈ ತರ ಕೊಡ್ಬೇಕಾದ್ರೆ ಆರು ತಿಂಗಳು ವರ್ಷಾನುಗಟ್ಲೆ ಟೈಮ್ ತಗೊಂತಾ ಇತ್ತು. ಫಸ್ಟ್ ಟೈಮ್ ಮೂರ್ ತಿಂಗಳೊಳಗಡೆ ಎಲ್ಲ ರೈತರ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ನಾವು ತಲುಪಿಸುವಂತ ವ್ಯವಸ್ಥೆಯನ್ನ ನಾವು ಮಾಡಿದ್ದೀರಿ. ಇವತ್ತು ಪೂರ್ಣ ಮನೆ ಹಾನಿ ಆದಂತವರಿಗೆ ಐದು ಲಕ್ಷ ರೂಪಾಯಿ, ತೀವ್ರ ಹಾನಿಯಾದಂತ ಮನೆಗಳಿಗೆ ಮೂರು ಲಕ್ಷ ರೂಪಾಯಿ, ಭಾಗಶಃ ಹಾನಿಯಾದಂತ ಮನೆಗೆ ಐವತ್ತು ಸಾವಿರ ರೂಪಾಯಿ ಕೊಡುವಂತ ಹಿಂದೆ ಏನು ಕಳೆದ ಬಾರಿ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಇತ್ತು, ಅದನ್ನು ಕೂಡ ಈ ವರ್ಷಕ್ಕೂ ಅದನ್ನ ಕಂಟಿನ್ಯೂ ಮಾಡಿದ್ದೀರಿ. ಇದುವರೆಗೂ ಮನೆ ಹಾನಿಯಾದಂತ ಜನಗಳಿಗೆ ಪರಿಹಾರವಾಗಿ ನೂರ ಐವತ್ತೊಂದು ಪಾಯಿಂಟ್ ಎಪ್ಪತ್ಮೂರು ಕೋಟಿ ರೂಪಾಯಿ ಹಣವನ್ನ ನಾವು ಬಿಡುಗಡೆ ಮಾಡಿದ್ದೀರಿ, ಒಟ್ಟು ಬಿಡುಗಡೆ ಮಾಡಿದ್ದೀರಿ.
ಅದಕ್ಕೂ ಈ ಬಿಲ್ಗೂ ಸಂಬಂಧ ಇಲ್ಲ.
ಈ ಮಧ್ಯೆ ವಿಧಾನ ಪರಿಷತ್ತಿನಲ್ಲಿ ಅಂಗೀಕೃತಗೊಂಡಿದ್ದ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆ ವ್ಯವಹಾರ ನಿಯಂತ್ರಣ ಮತ್ತು ಅಭಿವೃದ್ಧಿ ವಿಧೇಯಕವನ್ನು ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಮಂಡಿಸಿದರು.
ಮಿನಿಮಮ್ ಪ್ರೈಸ್ ಏನಿದೆ ಅದು ಹೆಂಗಿದೆ ಕಂಟಿನ್ಯೂ ಆಗ್ತದೆ. ಈ ಬಿಲ್ ತಂದಿರ್ತಕ್ಕಂಥದ್ದು ಎ ಪಿ ಎಂ ಸಿ ಒಳಗಡೆ ಮಾರಾಟ ಇದ್ದದ್ದನ್ನ ಹೊರಗಡೆ ಮಾರಾಟ ಎಲ್ಲಿ ಬೇಕಾದ್ರೂ ಮಾರಾಟ ಮಾಡ್ತಕ್ಕಂಥದ್ದು. ಪೆನಾಲ್ಟಿ ಏನ್ ಹಾಕ್ತಾರೆ ಅದನ್ನ ತೆಗ್ದಿರ್ತಕ್ಕಂಥದ್ದು ಎರಡೇ.
ಬಳಿಕ ಅವರು, ಎಪಿಎಂಸಿ ಕಾಯ್ದೆ ತಿದ್ದುಪಡಿಯಿಂದ ಯಾವ ರೈತರಿಗೂ ತೊಂದರೆಯಾಗುವುದಿಲ್ಲ.
ಮಿನಿಮಮ್ ಪ್ರೈಸ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ಕಂಟಿನ್ಯೂ ಆಗ್ತದೆ ಅಂತೇಳಿ ಹಲವಾರು ಬಾರಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ.
ರಾಜ್ಯದ ಇಪ್ಪತ್ತೇಳು ಜಿಲ್ಲೆಗಳಿಗೆ ಹಾಗೂ ಅನೇಕ ಎಪಿಎಂಸಿಗಳಿಗೆ ಭೇಟಿ ನೀಡಿದಾಗ ಯಾವ ರೈತರು ಮಸೂದೆಯನ್ನು ವಿರೋಧಿಸಿಲ್ಲ.
ನಮ್ಮ ಸರ್ಕಾರನೂ ಕೂಡ ಮುಖ್ಯಮಂತ್ರಿಗಳು ಕೂಡ ಘೋಷಣೆ ಮಾಡಿದ್ದಾರೆ.
ಈ ಕಾಯ್ದೆಯು ರೈತರ ವರಮಾನವನ್ನು ಹೆಚ್ಚಿಸಲಿದ್ದು, ಯಾರೂ ಕೂಡ ಆತಂಕಪಡುವ ಅಗತ್ಯವಿಲ್ಲ ಎಂದು ಹೇಳಿದರು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.